ಏನು ಈ ಸಭೆಯ ಮುಖ್ಯ ಮುಖಂಡರುಗಳಾಗಿ ಹಾಗೂ ಎಲ್ಲ ಮುಖಂಡರು, ದಲಿತ ಮುಖಂಡರು, ಹೆಣ್ಮಕ್ಳು ಎಲ್ಲ ಭಾಗವಹಿಸಿರೋದ್ರಿಂದ ತುಂಬ ಖುಷಿ ಅನಿಸ್ತಾ ಇದೆ. ಏನು ಪ್ರತಿ ವರ್ಷ ನಾವು ಒಂದು ದೇವರಾಜ ಅರಸು ಸಾಹೇಬರ ಒಂದು ದಿನಾಚರಣೆ ಮಾಡಬೇಕು ಅಂತಂದ್ರೆ ಏನು ಅಣ್ಣವ್ರು ಹೇಳ್ಕೊಂಬಂದ್ರು, ನಾವೊಂದು ವಿಜೃಂಭಣಾ ರೀತಿಯಲ್ಲೇನೆ ಅವ್ರನ್ನ ಮಾಡಬೇಕು. ಈ ದೇಶದ, ಈ ರಾಜ್ಯದ ಒಂದು ಧೀಮಂತ ನಾವು ಅನುಭವಿಸಿ ಅವರಿಂದ ಬಹಳಷ್ಟು ನಿರೀಕ್ಷೆಗಳನ್ನ ಪಡ್ಕೊಂಡಿರ್ತಕ್ಕಂಥ ಒಂದು ಧೀಮಂತ ನಾಯಕರು ಅವರು ದೇವರಾಜ ಅರಸು ಸಾಹೇಬರು. ಏನು ನಮ್ಮ ಮಲವರವ ಪದ್ಧತಿ ಆಗಿರ್ಬೋದು, ಭೂಮಿ ಉಳಿಯ ಭೂ ಒಡೆಯ, ಭೂ ಉಳುವನೆ ಭೂ ಒಡೆಯ ಅಂತೇಳಿ ಕಾಯ್ದೆಯನ್ನು ತಂದಂಥದ್ದಾಗ್ಬೋದು, ಹಲವಾರು ಯೋಜನೆಗಳನ್ನ ಈ ಒಂದು ಬಡ ಸಮುದಾಯಗಳಿಗೆ ಕೊಟ್ಟು ಈ ಒಂದು ಬಡ ಸಮುದಾಯ ಮೇಲಕ್ಕೆ ಎದ್ದು ಬರೋದಕ್ಕೆ ಒಂದು ಶ್ರಮಿಸಿದಂಥ ನಾಯಕ ಅವರು. ಅವರ ಒಂದು ಜಯಂತಿಯನ್ನ ಚೆನ್ನಾಗಿ ಮಾಡಬೇಕು. ಅವರ ಆಚಾರ ವಿಚಾರಗಳನ್ನ ನಾವು ಈ ನಾಲ್ಕು ಗೋಡೆ ಮಧ್ಯೆ ಇರೋದು ಬೇಡ. ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳಿಗೂ ಅವರ ಒಂದು ವಿಚಾರಗಳನ್ನ ಮುಟ್ಸೋ ಕಡೆ ಹೋಗ್ಬೇಕು. ಯಾಕೆಂದ್ರೆ ಈ ರಾಜ್ಯದ ಒಂದು ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವರ ಅವಧಿಯಿಂದ ಹಿಡಿದು ಹಿಂದಿನ ತನಕ ಏನಾಗ್ತಾ ಇದೆ, ಏನಾಗಿ ಬಂದಿದೆ ಅನ್ನೋದು ಬಹಳಷ್ಟು ಇನ್ನೂ ತಿಳ್ಕೊಳ್ಳೋಂಥ ವಿಚಾರಗಳನ್ನು ಸಹ ಇದ್ದಾವೆ. ಹಂಗಾಗಿ ಆ ಒಂದು ದೇವರಾಜ ಅರಸು ಸಾಹೇಬರ ಆಚರಣೆಯನ್ನ ಏನು ಪ್ರತಿ ವರ್ಷದಂತೆ ಆಗೋದು ಬೇಡ. 32 ಇಲಾಖೆ ಇದೆ. ಇಲಾಖೆಗಳಿಂದ ಬಾಬಾ ಸಾಹೇಬರ ಜಯಂತಿಯನ್ನ ಅತಿ ಅದ್ಭುತವಾಗಿ ಮಾಡ್ತೀವಿ. ಅದ್ರ ಹಿಂದೆ ಬರ್ತಕ್ಕಂಥ ಒಂದು ಆಚರಣೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ಈ ಒಂದು ದೇವರಾಜ ಅರಸು ಸಾಹೇಬರ ಆಚರಣೆ ಅಂತೇಳಿ ಬಂದಾಗ ಎಲ್ಲೋ ಒಂದು ಕುಂಠಿತ ಆಗ್ತಾ ಇದೆ. ನನಗೆ ತಿಳಿದ ಮಟ್ಟಿಗೆ ಒಂದು ಕುಂಠಿತ ಆಗ್ತಾ ಇದೆ. ಅವರ ಒಂದು ಜಯಂತಿಯ ದಿನದಂದೇ ನಾವು ಮಾಡೋದಲ್ಲದೆ ಅವತ್ತು ಬೇರೆ ಬೇರೆ ಕಡೆನೂ ಕಾರ್ಯಕ್ರಮಗಳು ಇರ್ತವೆ, ಇದ್ರೇನು ಸಹ ಜಿಲ್ಲಾ ಮಟ್ಟದಲ್ಲಿ ಅಭೂತಪೂರ್ವಕವಾಗಿ ನಡೆಸ್ತಾರೆ ಕಾರ್ಯಕ್ರಮವನ್ನ. ಹಂಗಾಗಿ ತಾಲೂಕು ಮಟ್ಟದಲ್ಲಿ ಕೂಡ ಚೆನ್ನಾಗಿ ಮಾಡಬೇಕು. ಚೆನ್ನಾಗಿ ಮಾಡಿ ಒಂದು ಎಲ್ಲಾ ವಿದ್ಯಾರ್ಥಿಗಳನ್ನ ಕರೆಸಿ ಆ ಒಂದು ಹಿಂದುಳಿದ ಸಮುದಾಯಗಳಲ್ಲಿ ಏನು ಉನ್ನತ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ತಾರೆ, ಸಮಾಜ ಸೇವಕರಿರ್ತಾರೆ, ಒಳ್ಳೆ ಸೇವೆ ಮಾಡ್ತಾ ಇರ್ತಕ್ಕಂಥ ಸಮುದಾಯಗಳಲ್ಲಿರ್ತಕ್ಕಂಥ ಮುಖಂಡರುಗಳಿರ್ತಾರೆ. ಅಂಥವ್ರಿಗೆ ಆ ಒಂದು ದಿನಾಚರಣೆಗಳಂದು ಅವ್ರನ್ನ ಗುರುತಿಸಿ ಅವ್ರಿಗೊಂದು ಅವರ ಒಂದು ನೆನಪಿನ ಕಾಣಿಕೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸನೂ ಆಗ್ಬೇಕಾಗಿದೆ ಅಂತ ನನ್ನ ಅನಿಸಿಕೆ. ಅದು ಸಭೆಯ ಒಂದು ತೀರ್ಮಾನ ಏನಿರ್ತದೋ ಅದರಂತೆ ಸಭೆಯ ಅಧ್ಯಕ್ಷರು ಅದನ್ನ ವಹಿಸ್ಕೊಂಡು ಆ ಒಂದು ಜಯಂತಿ ದಿವಸನೇ ಆ ಒಂದು ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಅನಿಸಿಕೆಯನ್ನ ನಾನು ಹಂಚ್ಕೊಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮತ್ತು ಮುಂದೆ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಮುಖಂಡರುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.